ಕೊಡ್ತೀನಿ. ನಾಳೆ ನಡೀತಕ್ಕಂಥ 30 ಸೆಪ್ಟೆಂಬರ್ 2024ಕ್ಕೆ SA 1 ಸಮಾಜ ವಿಜ್ಞಾನದ ಪರೀಕ್ಷೆಗಾಗಿ 60ಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ಫಸ್ಟ್ ಪಾರ್ಟಲ್ಲಿ ವಿಡಿಯೋ ಹಾಕಿದ್ದೆ. ಇವಾಗ ನಾನು ಏನು ಮಾಡ್ತಾ ಇದ್ದೀನಿ, ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾರೆಲ್ಲ ನೋಡಿಲ್ಲ ಫಸ್ಟ್ ಪಾರ್ಟನ್ನು ತಪ್ಪದೇ ನೋಡಿ. ಪ್ರತಿ ಪಾಠದಲ್ಲಿ ಇರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ 1 ಮಾರ್ಕ್, 2 ಮಾರ್ಕ್ಸ್, 3 ಮಾರ್ಕ್ಸ್ ಮತ್ತು 4 ಮಾರ್ಕ್ಸ್ ಕ್ವಶನ್ಸ್ಗಳನ್ನ ಕೊಟ್ಟಿದ್ದೀನಿ. ಭಾಳ ಯೂಸ್ ಇದ್ದಾವೆ, ಅವುಗಳನ್ನು ನೋಡ್ಕೊಂಡು ಬನ್ನಿ. ಈಗ ನನ್ನ ವಿಡಿಯೋದಲ್ಲಿ ನಾನು ಬ್ಯಾಂಕಿನ ವ್ಯವಹಾರಗಳು ಪಾಠದಿಂದ ನೋಡೋಣ ಯಾವೆಲ್ಲ ಪ್ರಶ್ನೆಗಳು ಇಂಪಾರ್ಟೆಂಟ್ ಇದಾವಂತ. ಫಸ್ಟ್ ಬ್ಯಾಂಕುಗಳ ಬ್ಯಾಂಕು ಅಂತ ಯಾವುದನ್ನು ಕರೀತಾರೆ? Reserve bank. ಮತ್ತು ಎಷ್ಟು ಬಾರಿ ಆದರೂ ಹಣ ಪಡೀಲಿಕ್ಕೆ ಇರ್ತಕ್ಕಂಥ ಖಾತೆ ಚಾಲ್ತಿ ಖಾತೆ. ಭವಿಷ್ಯದ ಅವಶ್ಯಕತೆಗಳಿಗೆ ಪ್ರತಿ ತಿಂಗಳು ಹಣ ಕಟ್ಟೋದು ಆವರ್ತ ಠೇವಣಿ ಖಾತೆ. ಬ್ಯಾಂಕ್ ಅಂತಕ್ಕಂಥ ಪದ ಇಟಾಲಿಯನ್ ಭಾಷೆಯ ಬ್ಯಾಂಕೋ ಪದದಿಂದ ಬಂದಿದೆ, ಇಂಪಾರ್ಟೆಂಟ್ ಇದೆ. ಇಷ್ಟು ನೀವೇನು ಮಾಡಬೇಕಾಗಿತ್ತಪ್ಪ ಅಂದ್ರೆ ನೋಡ್ಕೋಬೇಕು. ಆಮೇಲೆ ಬ್ಯಾಂಕುಗಳ ಬ್ಯಾಂಕ್ ಅಂತ ರಿಸರ್ವ್ ಬ್ಯಾಂಕನ್ನು ಏಕೆ ಕರೀತಾರೆ ಅಂದರೆ ಅದು ಎಲ್ಲ ಬ್ಯಾಂಕುಗಳ ಹಣಕಾಸಿನ ವ್ಯವಹಾರಗಳ ನಿಯಂತ್ರಣವನ್ನು ಮಾಡ್ತದೆ. ಇನ್ನು ಬ್ಯಾಂಕಿನಲ್ಲಿ ಖಾತೆಯನ್ನು ತೆರೀತಕ್ಕಂಥ ವಿವಿಧ ಪ್ರಕಾರದ ಖಾತೆಗಳನ್ನ ನೆನಪಿಟ್ಕೊಡ್ರಿ. ವಿವಿಧ ಪ್ರಕಾರದ ಬ್ಯಾಂಕ್ಗಳು ಇದೇನು ಮೋಸ್ಟ್ ಇಂಪಾರ್ಟೆಂಟ್ ಅಲ್ಲ, ಬಟ್ ಬ್ಯಾಂಕಿನ ಗುಣಲಕ್ಷಣಗಳು ಮತ್ತು ಬ್ಯಾಂಕಿನ ಕಾರ್ಯಗಳು ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ. ಇಲ್ಲಿಂದ ನಿಮಗೆ 2 ಅಥವಾ 3 ಮಾರ್ಕ್ಸ್ ಕ್ವಶನ್ಸ್ಗಳು ಬರ್ದೇ ಬರ್ತವೆ. ಇನ್ನು ಬ್ಯಾಂಕಿನಲ್ಲಿ ಸಲ್ಲಿಸ್ತಕ್ಕಂಥ ಸೇವೆಗಳು, ಜಮಾ ಕಾರ್ಡ್ ಕೊಡ್ತಾರೆ, ಭದ್ರತಾ ಕಪಾಟು ಕೊಡ್ತಾರೆ, ಖಾಸಗಿ ಸಾಲ, ಮನೆ ಸಾಲ, ಭರವಸೆ ಮತ್ತು ಪರಸ್ಪರ ನಿಧಿ, ಅದು ಇಂಪಾರ್ಟೆಂಟ್ ಇದೆ. ಇನ್ನು ಬ್ಯಾಂಕ್ ಖಾತೆ ತೆರಲಿಕ್ಕೆ ಯಾವ ವಿಧಾನಗಳನ್ನು ಅನುಸರಿಸಬೇಕು, ಇದು ಇಂಪಾರ್ಟೆಂಟ್. ಆಮೇಲೆ ಈ ಬ್ಯಾಂಕ್ ಖಾತೆಗಳನ್ನು ತೆರೆಯೋದರಿಂದ ಆಗುವ ಅನುಕೂಲಗಳು ಏನು ಅಂತಕ್ಕಂಥದ್ದು ಇದೆ. ಈ ಪ್ರಶ್ನೆಗಳು ಕೂಡ ಏನಾಗಿದೆಪ್ಪ ಅಂತಂದರೆ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳೇ ಆಗಿದ್ದಾವೆ. ಇನ್ನು ಅಂಚೆ ಇಲಾಖೆಗಳ ಮೇಲೆ ಇತ್ತೀಚೆಗೆ ಪ್ರಶ್ನೆಗಳನ್ನ ಕೇಳ್ತಾರೆ, ಯಾವೆಲ್ಲ ಅಂಚೆ ಇಲಾಖೆಯಲ್ಲಿ ಹಣಕಾಸಿನ ವ್ಯವಹಾರಗಳನ್ನು ಸೇವೆಗಳನ್ನು ಕೊಡ್ತಾ ಇದ್ದಾರೆ ಅಂತ. ಅಲ್ಲಿ ಉಳಿತಾಯ ಖಾತೆಗಳನ್ನು ತೆರೀತಾರೆ, ನಿವೃತ್ತಿ ವೇತನ, ಅಂಚೆ ಜೀವ ವಿಮೆ, ಕಿಸಾನ್ ವಿಕಾಸ್ ಪತ್ರ, ಮಾಹಿಯಾನ ತೀರು ಠೇವಣಿ, ಹಣದ ವರ್ಗಾವಣೆ, ರಾಷ್ಟ್ರೀಯ ಉಳಿತಾಯ ಪತ್ರ. ಸ್ವಲ್ಪ ಇದು ವ್ಯತ್ಯಾಸ ನೋಡ್ಕೊಂಡೋಗಿ ಉಳಿತಾಯ ಖಾತೆ ಮತ್ತು ಚಾಲ್ತಿ ಖಾತೆಯಲ್ಲಿ ಏನಿದೆ ಅಂತ. ಅಂದರೆ ಈ ಹಿರಿಯರು, ವಿದ್ಯಾರ್ಥಿಗಳು, ಪಿಂಚಣಿದಾರರು ಉಳಿತಾಯ ಖಾತೆ ತೆಗೆದ್ರೆ, ವ್ಯಾಪಾರಿಗಳು, ವಾಣಿಜ್ಯ ಮತ್ತು ಔದ್ಯೋಗಿಕ ಸಂಸ್ಥೆಯವರು ಚಾಲ್ತಿ ಖಾತೆ ತೆರೀತಾರೆ. ಉಳಿತಾಯ ಖಾತೆಗೆ ಬಡ್ಡಿ ಕೊಡ್ತಾರೆ, ಚಾಲ್ತಿ ಖಾತೆಗೆ ಬಡ್ಡಿ ಕೊಡೋದಿಲ್ಲ. ಬಟ್ ಉಳಿತಾಯ ಖಾತೆಯಲ್ಲಿ ಸೇವಾ ಶುಲ್ಕ ಇರೋದಿಲ್ಲ, ಬಟ್ ಚಾಲ್ತಿ ಖಾತೆಯಲ್ಲಿ ಸೇವಾ ಶುಲ್ಕ ಇರ್ತದೆ ಅನ್ನೋದೇ ಇಂಪಾರ್ಟೆಂಟ್. ಮುಂದಿನ ಪಾಠ ಯಾವುದಿದೆ ಅಂತಂದರೆ ಕರ್ನಾಟಕದಲ್ಲಿ ಬ್ರಿಟಿಷರ ಆಳ್ವಿಕೆಗೆ ಪ್ರತಿರೋಧಗಳು ಮತ್ತು ಮೈಸೂರಿನ ಒಡೆಯರು ಅಂತಕ್ಕಂಥ ಪಾಠ. ಈ ಪಾಠದಲ್ಲಿ ಮೋಸ್ಟ್ ಆಗಿ ನಿಮಗೆ ಬರ್ತಕ್ಕಂಥ ಒಂದಂಕದ ಪ್ರಶ್ನೆಗಳಲ್ಲಿ ಒಡೆಯರ ಮನೆತನದ ಸ್ಥಾಪಕ ಯದುರಾಯ, ಕೊನೆ ಅರಸ 10ನೇ ಜಯಚಾಮರಾಜ ಒಡೆಯರ, ಕಿತ್ತೂರು ಚೆನ್ನಮ್ಮನ ದತ್ತು ಪಡೆದ ಪುತ್ರ ಶಿವಲಿಂಗಪ್ಪ, ಶ್ರೀರಂಗಪಟ್ಟಣ ಮೈಸೂರಿನ ಯಾರ ರಾಜಧಾನಿ? ರಾಜ ಒಡೆಯರ, ಅದು ಕೂಡ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇದೆ. ಇವೆಲ್ಲ ಕೂಡ 1 ಮಾರ್ಕ್ಸ್ದಲ್ಲಿ ಬರ್ತಕ್ಕಂಥ ಕ್ವಶನ್ಸ್ಗಳು. ಸ್ವಲ್ಪ ನೀವು ಪಾಸ್ ಮಾಡಿ ಅವುಗಳನ್ನು ನೋಡಿದ್ರೆ ಖಂಡಿತವಾಗಿ ಅಲ್ಲಿಂದ ನಿಮಗೆ ಅಂಕಗಳು ಬಂದೇ ಬರ್ತವೆ. 1 ಮಾರ್ಕ್ ಅಂತಲೂ ಕೂಡ ಈ ಪಾಠದಿಂದ ನಿಮಗೆ ಕೇಳೇ ಕೇಳ್ತಕ್ಕಂಥ ಸಾಧ್ಯತೆ ತುಂಬಾ ಇದ್ದಾವೆ. ಇನ್ನು ರಾಜ ಒಡೆಯರ ಸಾಧನೆಗಳು ಇಂಪಾರ್ಟೆಂಟ್ ಇದ್ದಾವೆ 2 ಮಾರ್ಕ್ಸ್ಗೆ. ದಿವಾನ್ ರಂಗಚಾರ್ಲು ಸಾಧನೆಗಳು, ಶೇಷಾದ್ರಿ ಅಯ್ಯರ್ ಅವರ ಕೊಡುಗೆಗಳನ್ನು ಸಹಿತ ಇದ್ದಾವೆ. 2 ಮಾರ್ಕ್ಸ್ ಅಂದರೆ ಒಂದು 4 ಪಾಯಿಂಟ್ಗಳು ಬರೆದ್ರು ಕೂಡ ಸಾಕು, don't worry. Srirangapatna ಒಪ್ಪಂದದ ಷರತ್ತುಗಳನ್ನು ಕೇಳಿದ್ದಾರೆ. ಅರ್ಧ ರಾಜ್ಯ ಬಿಟ್ಕೊಡ್ಬೇಕಾಗ್ತದ, 3 ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು, ಹಣ ನೀಡುವವರಿಗೆ ಟಿಪ್ಪು ತನ್ನ ಇಬ್ಬರು ಮಕ್ಕಳನ್ನ ಒತ್ತೆ ಇಡಬೇಕು, ಸೆರೆ ಹಿಡಿದ ಯುದ್ಧ ಕೈದಿಗಳನ್ನು ಬಿಡುಗಡೆ ಮಾಡೋದು, ಇವೆಲ್ಲ ಇಂಪಾರ್ಟೆಂಟ್ ಇದ್ದಾವೆ. ಇನ್ನು 18ನೇ ಶತಮಾನವನ್ನು ರಾಜಕೀಯ ಸಮಸ್ಯೆಗಳ ಕಾಲ ಅಂತ ಏಕೆ ಕರೀತಾರೆ ಅಂತ ಕೇಳಿದರೆ ಒಂದು 5 ಪಾಯಿಂಟ್ ಇದೆ, ಇದನ್ನು ನೋಡ್ಕೊಡ್ರಿ. ಇನ್ನು ಹೈದರಾಲಿ ಏಕೆ ಹೇಗೆ ಅಧಿಕಾರಕ್ಕೆ ಬಂದ, ಆಮೇಲೆ ಹಲಗಲಿ ಬೇಡರ ದಂಗೆಗಳು, ಎರಡೂ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳೇ ಆಗಿದ್ದಾವೆ. ಮುಂದೆ ಬರ್ತದೆ ಕಿತ್ತೂರಿನ ಚೆನ್ನಮ್ಮಳ ಹೋರಾಟ, ಇವೆಲ್ಲ 2-3 ಮಾರ್ಕ್ಸ್ ಕ್ವಶನ್ಸ್. ಬಟ್ 4 ಮಾರ್ಕ್ಸಲ್ಲಿ ಚಿಕ್ಕದೇವರಾಜ ಒಡೆಯರ ಸಾಧನೆಗಳು ವೆರಿ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಆಮೇಲೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ನಿರ್ಮಾತೃ ಹೇಗಾಯಿತು? ಈಗಾಗಲೇ ಕನ್ನಡದಲ್ಲಿ ಭಾಗ್ಯಶಿಲ್ಪಿಗಳು ಪಾಠ ಬರೆದಿದ್ದೀರಲ್ಲ, ಸೇಮ್ ಅವೇ ಪಾಯಿಂಟ್ಗಳಿದ್ದಾವೆ. ಬಟ್ ಸ್ವಲ್ಪ ಚೆನ್ನಾಗಿ ನೀಟಾಗಿ ಏನು ಮಾಡಬೇಕಪ್ಪ ಅಂತಂದರೆ ಪಾಯಿಂಟ್ ವೈಸು ಬರಿಬೇಕು. ಇನ್ನು ದೋಂಡಿಯಾ ವಾಗನ್ ಬಗ್ಗೆ ಇದೆ ಪ್ರಶ್ನೆ, ಆತ ಬ್ರಿಟಿಷರ ವಿರುದ್ಧ ಹೇಗೆ ಹೋರಾಡಿದ ಅಂತಕ್ಕಂಥ ನೀತಿ, ಅದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ಸಂಗೊಳ್ಳಿ ರಾಯಣ್ಣನ ಸಾಧನೆಗಳು, ಅದರಲ್ಲಿ ಕೂಡ ಇಷ್ಟು ಪ್ರಶ್ನೆಗಳಲ್ಲಿ ಒಂದಂತನೂ ಕೂಡ ನಿಮ್ಮ ಎಕ್ಸಾಮ್ಗೆ 3 ಅಥವಾ 4 ಮಾರ್ಕ್ಸ್ಗೆ ಬಂದೇ ಬರ್ತಕ್ಕಂಥ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಪ್ರಶ್ನೆ ಆಗದೆ. ಇನ್ನು ಮುಂದಿನ ಪಾಠಕ್ಕೆ ಹೋಗೋಣ. ಪಾಠ ಇರ್ತಕ್ಕಂಥದ್ದು ಸ್ನೇಹಿತರೆ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿಗಳು ಅಂತಕ್ಕಂಥದ್ದು ಹಿಸ್ಟ್ರಿಯಲ್ಲಿರ್ತಕ್ಕಂಥ ಲಾಸ್ಟ್ ಒಂದು ಪ್ರಶ್ನೆ ಪಾಠ. ಸೊ ಇದರಲ್ಲಿ ಎಲ್ಲ ಒಂದು ಸಮಾಜ ಸುಧಾರಕರು ಯಾವೆಲ್ಲ ಸಂಸ್ಥೆಗಳನ್ನು ಕಟ್ಟಿದ್ದಾರೆ, ಯಾವ ಒಂದು ಪತ್ರಿಕೆಗಳನ್ನು ಹೊರಡಿಸಿದ್ದಾರೆ, ಕೃತಿಗಳನ್ನು ಬರೆದಿದ್ದಾರೆ, ಏನೆಲ್ಲ ಘೋಷಣೆಗಳನ್ನು ಹೇಳಿದ್ದಾರೆ, ಅವೆಲ್ಲವುಗಳನ್ನು ಇಲ್ಲಿ ನಾನು ಕೊಟ್ಟಿದ್ದೀನಿ. ಸೊ ಇದನ್ನು ಕೂಡ ನೋಡ್ಕೊಡ್ರಿ. ಇಲ್ಲಿಂದ ನಿಮಗೆ ಒಂದು ಅಂಕದ ಪ್ರಶ್ನೆಗಳು ಖಂಡಿತವಾಗಿ ನಿಮಗೆ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿಗಳಿಂದ ಕೇಳೇ ಕೇಳ್ತಾರೆ. ಇನ್ನು ಇಲ್ಲಿ ಪಾಠದಲ್ಲಿ ನೋಡೋದಾದ್ರೆ 2 ಮತ್ತು 3 ಮಾರ್ಕ್ಸಲ್ಲಿ ಕೂಡ ಒಂದು ಪ್ರಶ್ನೆ ಅಂತೂ ಖಂಡಿತವಾಗಿ ಬಂದೇ ಬರ್ತದೆ. ಸೊ ಅದರಲ್ಲಿ ಕೊಟ್ಟಿದ್ದಾರೆ ರಾನಡೆ ಅವರ ಸುಧಾರಣೆಗಳನ್ನು ಕೊಟ್ಟಿದ್ದಾರೆ, ಮತ್ತು ಸರ್ ಸೈಯದ್ ಅಹಮದ್ ಖಾನ್ ಅವರ ಸುಧಾರಣೆಗಳನ್ನು ಕೊಟ್ಟಿದ್ದಾರೆ. ಸೊ 4 ಪಾಯಿಂಟ್ಸ್ಗಳನ್ನು ನೋಡಿಕೊಂಡ್ರೆ ನೀವು ಖಂಡಿತವಾಗಿ 2 ಮಾರ್ಕ್ಸ್ ಪಡಿತೀರಿ. ಬಟ್ 3 ಅಂಕದಲ್ಲಿ ಬ್ರಹ್ಮ ಸಮಾಜದ ಸುಧಾರಣೆಗಳು ಅಥವಾ ರಾಜಾರಾಮರ ಸುಧಾರಣೆಗಳು ಸಾಧನೆಗಳಂತ ಕೇಳಿದ್ರು ಬರೀತಕ್ಕಂಥ ಒಂದೇ ಒಂದು ಪ್ರಶ್ನೆ, 6 ಪಾಯಿಂಟ್ಸ್ ಬರಿಬೇಕು. ಇನ್ನು ಆರ್ಯ ಸಮಾಜದ ಸುಧಾರಣೆಗಳು ಅಥವಾ ದಯಾನಂದ ಸರಸ್ವತಿಯವರ ಬೋಧನೆಗಳಿದ್ದಾವೆ. ಸೊ ಇದು ಕೂಡ ನಿಮಗೆ 3 ಮಾರ್ಕ್ಸಲ್ಲಿ ಬರ್ತಕ್ಕಂಥ ಒಂದು ಪ್ರಶ್ನೆನೇ ಆಗದ. ಇನ್ನು ಜ್ಯೋತಿಬಾ ಫುಲೆ ಆಗಿರ್ಬೋದು ಅಥವಾ ಸತ್ಯಶೋಧಕ ಸಮಾಜದ ಸುಧಾರಣೆಗಳು, ಇದು ಕೂಡ ನಿಮಗೆ 3 ಅಂಕದಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ. ಇನ್ನು ಸ್ವಾಮಿ ವಿವೇಕಾನಂದರು ಯುವಕರಿಗೆ ಹೇಗೆ ಪ್ರೇರಕರಾಗಿದ್ದಾರೆ ಅಥವಾ ರಾಮಕೃಷ್ಣ ಮಿಷನ್, ಸೊ ಬಹಳ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಆಗಿ ಕೇಳ್ತಕ್ಕಂಥ ಪ್ರಶ್ನೆ. ಪದೇ ಪದೇ ಇದನ್ನು ಪ್ರಶ್ನೆ ಏನು ಮಾಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ ನಿಮ್ಮ ಪರೀಕ್ಷೆಗಳಲ್ಲಿ. ಇನ್ನು ಆನಿ ಬೆಸೆಂಟ್ ಅವರ ಸುಧಾರಣೆಗಳು ಕೂಡ ಇದ್ದಾವೆ. ಸೊ ಅದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು 18ನೇ ಶತಮಾನವನ್ನ, ಸಾರಿ 19ನೇ ಶತಮಾನವನ್ನ ಈ ಭಾರತೀಯ ಪುನರುಜ್ಜೀವನದ ಕಾಲ ಅಂತಾನೆ ಏಕೆ ಕರಿತೀವಿ ಅಂತಕ್ಕದ್ದನ್ನು ಕೇಳಿದರೆ ಅದನ್ನು ಕೂಡ ತಾವುಗಳು ಸ್ವಲ್ಪ ಏನು ಮಾಡ್ಕೊಡ್ರಿ, ನೋಡ್ಕೊಂಡು ಹೋಗಿ.
ಇನ್ನು ಇಷ್ಟು ಆದ ನಂತರ ನಾವು ಹೋಗೋಣ ಮುಂದಿನ ಪಾಠ, ಭಾರತಕ್ಕಿರುವ ಸವಾಲುಗಳು ಮತ್ತು ಅವುಗಳ ಪರಿಹಾರೋಪಾಯಗಳು. ಇದು ರಾಜ್ಯಶಾಸ್ತ್ರದ ಎರಡನೆಯ ಪಾಠ. ಇಲ್ಲಿಂದ ನಿಮಗೆ ಏನಾಗ್ತದಪ್ಪ ಅಂದ್ರೆ 1 ಮಾರ್ಕ್ಸ್ ಅಂತಲೂ ಕೂಡ 2-3 ಮಾರ್ಕ್ಸ್ಗೆ ಕೇಳೇ ಕೇಳ್ತಕ್ಕಂಥ ಪ್ರಶ್ನೆ. ಡೆಫಿನೇಷನ್ಸ್ಗಳು ಬರ್ತಾವೆ. ಸೊ ಎಲ್ಲತ್ರದ್ದು ಕೂಡ ವ್ಯಾಖ್ಯೆ ನೋಡಿ. ಕೋಮುವಾದದ ಅರ್ಥ ಬೈಹೆಟ್ ಮಾಡ್ಕೊಡ್ರಿ. ಪ್ರಾದೇಶಿಕವಾದ, ಭ್ರಷ್ಟಾಚಾರ, ಭ್ರಷ್ಟಾಚಾರ ನಿಯಂತ್ರಣದ ಸಂಸ್ಥೆ ಲೋಕಾಯುಕ್ತ, ಭಾರತದ ಜನಸಂಖ್ಯೆ ಕೇಳಿದ್ದಾರೆ. ಓಕೆನಾ? ಬಡತನದ ಅರ್ಥ, ಲಾಭಕೋರತನದ ಅರ್ಥ, ಕಳ್ಳ ಸಾಗಾಣಿಕೆ ಅರ್ಥ, ಇವೆಲ್ಲ ಡೆಫಿನೇಷನ್ಗಳು ನಿಮಗೆ 1 ಮಾರ್ಕ್ಸಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು. ಇನ್ನು 2 ಮಾರ್ಕ್ಸಲ್ಲಿ ಕೇಳಿದರೆ ಪ್ರಾದೇಶಿಕವಾದ ದೇಶದ ಅಭಿವೃದ್ಧಿಗೆ ಮಾರಕ ಹೇಗೆ, ಆಮೇಲೆ ಪ್ರಾದೇಶಿಕವಾದ ನಿವಾರಣೆಗಾಗಿ ಸಂವಿಧಾನದಲ್ಲಿ ಸೂಚಿಸಿದ ಮಾರ್ಗೋಪಾಯಗಳು, ಕರ್ನಾಟಕ ಸರ್ಕಾರ ಪ್ರಾದೇಶಿಕ ಅಸಮತೋಲನ ನಿವಾರಣೆಗೆ ಕೈಗೊಂಡ ಕ್ರಮಗಳು, ಇನ್ನು ಭಾರತದಲ್ಲಿ ಅನಕ್ಷರತೆಗೆ ಕಾರಣಗಳು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ಭ್ರಷ್ಟಾಚಾರಕ್ಕೆ ಕಾರಣಗಳು ಕೇಳಿದ್ದಾರೆ, ಆರ್ಥಿಕ ಅಸಮಾನತೆಗೆ ಕಾರಣಗಳು, ಬಡತನ ನಿರ್ಮೂಲನೆಗೆ ಕೈಗೊಂಡ ಕ್ರಮಗಳು, ಮುಂದೆ ಈ ಲಾಭಕೋರತನ ನಿಯಂತ್ರಣದ ಕ್ರಮಗಳು ಕೂಡ 2 ಮಾರ್ಕ್ಸ್ಗೆ ಬರ್ತಾವೆ. ಬಟ್ ನಿಮಗೆ 3 ಅಥವಾ 4 ಮಾರ್ಕ್ಸಲ್ಲಿ ಸ್ವಾತಂತ್ರ್ಯ ನಂತರ ಭಾರತ ಎದುರಿಸಿದ ಸಮಸ್ಯೆಗಳು, ಇನ್ನು ಭಾರತ ಎದುರಿಸ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಉಪಾಯಗಳಿದ್ದಾವೆ. ಇವೆರಡೂ ಕೂಡ ಇಂಪಾರ್ಟೆಂಟ್, ಬಹಳ ಸರಿ ಇವೇ ಪ್ರಶ್ನೆಗಳು ಬರ್ತಾವೆ. ಇನ್ನು ನೋಡೋದಾದ್ರೆ ಕೋಮುವಾದದ ಬಗ್ಗೆ ಬಹಳ ಪ್ರಶ್ನೆ ಬರ್ತಾವೆ. ಕೋಮುವಾದದ ದುಷ್ಪರಿಣಾಮಗಳು ಮತ್ತು ಕೋಮುವಾದದ ನಿಯಂತ್ರಣಕ್ಕಾಗಿ ಸರ್ಕಾರ ನಮ್ಮ ದೇಶದಲ್ಲಿ ಹಾಕಿಕೊಂಡಿರ್ತಕ್ಕಂಥ ಕ್ರಮಗಳು ಕೂಡ ನೋಡ್ಕೊಂಡು ಹೋದ್ರೆ ಸಾಕು. ಅನಕ್ಷರತೆ ನಿವಾರಣೆಗಾಗಿ ಬಹಳ ಕಾರ್ಯಕ್ರಮಗಳಿದ್ದಾವೆ, ಅದು ಕೂಡ ನೋಡ್ಕೊಡ್ರಿ. ಇನ್ನು ಭ್ರಷ್ಟಾಚಾರದ ವಿವಿಧ ರೂಪಗಳು, ಭ್ರಷ್ಟಾಚಾರದ ಪರಿಣಾಮಗಳನ್ನು ಕೇಳಿದ್ದಾರೆ. ಮತ್ತು ಈ ಭ್ರಷ್ಟಾಚಾರದ ನಿಯಂತ್ರಣ ಉಪಕ್ರಮಗಳು ಸಹಿತ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆನೇ ಆಗದ. ಇನ್ನು ಮಹಿಳಾ ಸ್ಥಾನಮಾನ ಉತ್ತಮಪಡಿಸ್ಲಿಕ್ಕಿರ್ತಕ್ಕಂಥ ಸಲಹೆಗಳು, ಯಾವೆಲ್ಲ ಸಲಹೆಗಳನ್ನು ಕೊಡ್ತಾರಂತ ಕೇಳಿದ್ದಾರೆ. ಇನ್ನು ಆರ್ಥಿಕ ಅಸಮಾನತೆ ಹೋಗಲಾಡಿಸ್ಲಿಕ್ಕೆ ಇರ್ತಕ್ಕಂಥ ಮಾರ್ಗೋಪಾಯಗಳು ಕೂಡ ಇಂಪಾರ್ಟೆಂಟ್ ಇದ್ದಾವೆ. ಜನಸಂಖ್ಯೆಯ ಹೆಚ್ಚಳಕ್ಕೆ ಕಾರಣ, ಮುಂದೆ ಈ ಜನಸಂಖ್ಯೆ ಹೆಚ್ಚಳದ ಪರಿಣಾಮಗಳು ಕೂಡ ಇಂಪಾರ್ಟೆಂಟ್. ಇನ್ನು ಜನಸಂಖ್ಯೆ ಹೇಗೆ ನಿಯಂತ್ರಣ ಮಾಡ್ತೀರ ಅನ್ನೋದನ್ನು ಕೇಳಿದರೆ ಅಷ್ಟು ಕೂಡ ನೀವೇನು ಮಾಡಬೇಕಪ್ಪ ಅಂದರೆ ನೋಡ್ಕೋಬೇಕು. ಇನ್ನು ಲಾಭಕೋರತನದ ಕಾರಣ ಮತ್ತು ಪರಿಣಾಮಗಳು ಕೂಡ ಸೊ ನಿಮ್ಮ ಪರೀಕ್ಷೆಗಳಲ್ಲಿ 3 ಅಂಕಕ್ಕೆ ಬರ್ತಕ್ಕಂಥ ಪ್ರಶ್ನೆಗಳೇ ಆಗಿದ್ದಾವೆ. ಕಳ್ಳ ಸಾಗಾಣಿಕೆ ಇದೆ, ಸೊ ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ ಇತ್ತು. ಇನ್ನು ಭಾರತದ ಋತುಗಳು ಅಂತಕ್ಕಂಥ ಪಾಠಕ್ಕೆ ಹೋಗೋಣ. ಇದಿತ್ತು ಭೂಗೋಳಶಾಸ್ತ್ರದಲ್ಲಿ ಇರ್ತಕ್ಕಂಥ ಒಂದು ಪಾಠ. ಸೊ ಈ ಪಾಠದಲ್ಲಿ ನಿಮಗೆ ಕೇಳ್ತಕ್ಕಂಥ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ ಅಂದರೆ ಅತಿ ಹೆಚ್ಚು ಉಷ್ಣ, ಆಮೇಲೆ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ, ಕಡಿಮೆ ಉಷ್ಣಾಂಶ, ಕಡಿಮೆ ಮಳೆ. ಇಲ್ಲಿಂದ ನಿಮಗೆ 1 ಮಾರ್ಕ್ಸಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಪ್ರಶ್ನೆಗಳು ಬರ್ತವೆ. ಇವಷ್ಟು ಕೂಡ ಇಂಪಾರ್ಟೆಂಟ್ ಇದ್ದಾವೆ. ಮಾವಿನ ಬೈಲು, ಕಾಫಿ ಬೆಳೆ, ಕಾಲ್ ಬೈಸಾಖಿ, ಆ್ಯಂಡಿಸ್ ಯಾವ ರಾಜ್ಯದಲ್ಲಿ ಏನಂತ ಕರೀತಾರೆ, ಅದು ಯಾವುದು ಪರಿಸರನ ಮಳೆಗೆ ಇರ್ತಕ್ಕಂಥ ಹೆಸರುಗಳು ನೋಡ್ಕೊಡ್ರಿ. ಭಾರತದ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ಇಂಪಾರ್ಟೆಂಟ್ ಇದೆ. 4 ಋತುಮಾನಗಳನ್ನು ಬಹೆಟ್ ಮಾಡ್ಕೊಡ್ರಿ. ಬೇಸಿಗೆ, ಚಳಿ, ಮಳೆ ಮತ್ತು ನಿರ್ಗಮನ ಮಾನ್ಸೂನ್ ಮಾರುತಗಳ ಕಾಲ ಅಂತೀವಿ. ಇನ್ನು ಭಾರತದ ವಾಯುಗುಣ ಮಾನ್ಸೂನ್ ಮಾರುತಗಳೊಡನೆ ಆಡೋ ಜೂಜಾಟ, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ಆಮೇಲೆ ಭಾರತದ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಅಂಶಗಳು. ಸೊ ಇಷ್ಟೇ ಈ ಪಾಠದಲ್ಲಿ ನಿಮಗೆ ಕೇಳ್ತಕ್ಕಂಥ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳೇ ಆಗಿದ್ದಾವೆ. ಇನ್ನು ಮುಂದಿನ ಪಾಠಕ್ಕೆ ಹೋಗ್ತೀನಿ, ಭಾರತದ ಮಣ್ಣುಗಳು ಅಂತಕ್ಕಂಥ ಒಂದು ಪಾಠ.
ಇಲ್ಲಿ ಭಾರತದ ಮಣ್ಣುಗಳು ಪಾಠದಲ್ಲಿ ನೋಡೋದಾದ್ರೆ ಸೊ ಎಲ್ಲ ಮಣ್ಣುಗಳ ಒಂದು ಲಕ್ಷಣಗಳನ್ನು ನೀವು ನೋಡಿಕೊಂಡ್ರೆ ಸಾಕು. ಸೊ ಖಂಡಿತವಾಗಿ ನಿಮಗೆ ಅಂಕಗಳು ಏನಾಗ್ತಾವಪ್ಪ ಅಂತಂದರೆ ಬರ್ತವೆ. ಸೊ ಇಲ್ಲಿ ನೋಡಿ ಯಾವ್ಯಾವ ಇದಾವೆ. ಮಣ್ಣಿನ ಸಂರಕ್ಷಣಾ ವಿಧಾನಗಳ ಮೇಲೆ ಒಂದು ಪ್ರಶ್ನೆ ಇದೆ. ಸೊ ಅದು ಕೂಡ ನಿಮಗೆ 2ರಿಂದ 3 ಮಾರ್ಕ್ಸಿಗೆ ಬರ್ತದೆ. ಇನ್ನು ಮಣ್ಣು ಸವೆತನಕ್ಕೆ ಕಾರಣ ಅಂದರೆ ಅರಣ್ಯನಾಶದ ಕಾರಣ ಇದೆ, ಮತ್ತು ಅರಣ್ಯನಾಶದ ಪರಿಣಾಮಗಳನ್ನು ಸಹಿತ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಪ್ರತಿಯೊಂದು ಮಣ್ಣಿನ ಲಕ್ಷಣಗಳನ್ನು ಅಂತ ಹೇಳಿದ್ದೀನಿ. ಯಾವ ಮಣ್ಣಿನಲ್ಲಿ ಯಾವ ಬೆಳೆಗಳನ್ನು ಬೆಳೀತಾರೆ ಅದರ ಲಕ್ಷಣಗಳನ್ನು ನೋಡಿಕೊಂಡ್ರೆ ಖಂಡಿತವಾಗಿ ನಿಮಗೆ ಅಂಕಗಳು ಬರ್ತವೆ. ಈ ಮೆಕ್ಕಲು ಮಣ್ಣು, ಕಪ್ಪು ಮಣ್ಣು, ಕೆಂಪು ಮಣ್ಣು, ಜಂಬಿಟ್ಟಿಗೆ ಮಣ್ಣು, ಮರುಭೂಮಿ ಮತ್ತು ಪರ್ವತ ಮಣ್ಣು ಕೆಲವೊಂದ್ಸರಿ ವ್ಯತ್ಯಾಸಗಳನ್ನ ಸಹಿತ ಕೇಳ್ತಾ ಇದ್ದಾರೆ. ಸೊ ಅದನ್ನು ಕೂಡ ನೆನಪಿಟ್ಕೊಂಡು ಸೊ ಭಾರತದ ಮಣ್ಣುಗಳು ಪಾಠದ ಪ್ರಶ್ನೋತ್ತರಗಳನ್ನ ಚೆನ್ನಾಗಿ ಪ್ರಿಪ್ರೇಷನನ್ನು ಮಾಡ್ಕೊಂಡು ಹೋಗಿ. ಇನ್ನು ಮುಂದಿನ ಪಾಠಕ್ಕೆ ಬರ್ತೀನಿ, ಭಾರತದ ಅರಣ್ಯ ಸಂಪತ್ತು ಅಂತಕ್ಕಂಥ ಪಾಠಕ್ಕೆ. ಸೊ ಭಾರತದ ಅರಣ್ಯ ಸಂಪತ್ತಿನಲ್ಲಿ ಬರ್ತಕ್ಕಂಥದ್ದು ಪಾಠ ಸ್ವಾಭಾವಿಕ ಸಸ್ಯವರ್ಗದ ಅರ್ಥ, ಸ್ವಾಭಾವಿಕ ಸಸ್ಯವರ್ಗದ ವಿಧಗಳು. ಇನ್ನು ಈ ನಿತ್ಯ ಹರಿದ್ವರ್ಣದ ಸಸ್ಯಗಳು, ಇಲ್ಲಿನೂ ಕೂಡ ನಿಮಗೆ ವ್ಯತ್ಯಾಸ ಕೇಳ್ಬೋದು. ನಿತ್ಯ ಹರಿದ್ವರ್ಣ ಸಸ್ಯಗಳು ಮತ್ತು ಉಷ್ಣವಲಯದ ಹುಲ್ಲುಗಾವಲ ಸಸ್ಯಗಳು, ಅಲ್ಲಿರ್ತಕ್ಕಂಥ ವಾಯುಗುಣ ಹೇಗಿದೆ, ಆಮೇಲೆ ಪಕ್ಷಿಗಳು, ಪ್ರಾಣಿಗಳು, ಆಹಾರ ಪದ್ಧತಿ, ಇವೆಲ್ಲವುಗಳ ಕೂಡ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಇಂಪಾರ್ಟೆಂಟ್ ಆಗಿ ಕೇಳ್ತಕ್ಕಂಥ ಪ್ರಶ್ನೆಗಳೇ ಆಗಿದ್ದಾವೆ. ಸೊ ಅದು ಕೂಡ ನಿಮಗೆ ಏನಾಗಬೇಕಪ್ಪ ಅಂತಂದರೆ ನೆನಪಿನಲ್ಲಿ ಇಟ್ಕೊಳ್ಬೇಕು. ಅರಣ್ಯದ ಮಹತ್ವ, ಅರಣ್ಯ ಸಂರಕ್ಷಣಾ ಕ್ರಮಗಳು. ಸೊ ಜನರಲ್ ಆಗಿ ನೀವು ಏನು ಮಾಡ್ಬೋದು, ಆರಾಮಾಗಿ ಬರಿತೀರಿ. ಅರಣ್ಯ ನಾಶ ಹೇಗೆ ಮಾಡ್ತಾರೆ, ಅರಣ್ಯದ ಸಂರಕ್ಷಣೆ ವಿಧಗಳು ಅಂತಕ್ಕಂಥದ್ದು ಇತ್ತು. ಆಮೇಲೆ ಸ್ವಲ್ಪ ಇಲ್ಲಿ ವನ್ಯಜೀವಿ ಧಾಮಗಳು, ರಾಷ್ಟ್ರೀಯ ಉದ್ಯಾನವನಗಳು ಇದ್ದಾವೆ. ಸೊ ಇಲ್ಲಿಂದನೂ ಕೂಡ ನಿಮಗೆ 1 ಮಾರ್ಕ್ಸ್ ಕ್ವಶನ್ಸ್ಗಳು ಕೇಳ್ತಕ್ಕಂಥ ಚಾನ್ಸಸ್ ತುಂಬಾ ಇದ್ದಾವೆ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆನೇ ಇತ್ತು. ಸೊ ಮುಂದಿನ ಪಾಠಕ್ಕೆ ಹೋಗೋಣ. ಸೊ ಪಾಠ ಇತ್ತು ಯಾವುದಪ್ಪ ಅಂತಂದರೆ ಭಾರತದ ಜಲ ಸಂಪನ್ಮೂಲಗಳು ಅಂತಕ್ಕಂಥ ಕಡೆ ಪಾಠಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ನಿಮಗೆ ಕೇಳ್ತಕ್ಕಂಥದ್ದು ನೀರಾವರಿ ಯೋಜನೆಗಳು, ಯಾವ ನದಿ ಉದ್ದ ಇದೆ, ಯಾವ ನದಿ ಏನಂತ ಕರೀತಾರೆ, ಅದು ಇಂಪಾರ್ಟೆಂಟ್ ಇದೆ. ಆಮೇಲೆ ನೀರಾವರಿಗಳಲ್ಲಿರ್ತಕ್ಕಂಥ ನದಿ ಕಣಿವೆ ಯೋಜನೆಗಳು ಯಾವ್ಯಾವು, ಪ್ರತಿ ನದಿ ಕಣಿವೆ ಯೋಜನೆಗಳ ಉದ್ದೇಶಗಳೇನು ಅನ್ನೋದನ್ನು ಇಂಪಾರ್ಟೆಂಟ್. ಆಮೇಲೆ ಅವುಗಳನ್ನು ನಕಾಶೆಯಲ್ಲಿ ಗುರುತಿಸಂತನೂ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ, ಸೊ ನಾನು ನಿಮಗೆ ಫಸ್ಟ್ ಪಾರ್ಟಲ್ಲಿ ಇರ್ತಕ್ಕಂಥ ಬಹಳಷ್ಟು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ಗಳನ್ನ ನಿಮ್ಮ ಜೊತೆ ಚರ್ಚೆ ಮಾಡಿದ್ದೀನಿ. ಸೊ ಇಷ್ಟು ಓದಿದರೆ ಚೆನ್ನಾಗವಾಗಿ ಇನ್ನೂ ಹೆಚ್ಚು ಅಂಕಗಳನ್ನು ನೀವೆಲ್ಲ ಗಳಿಸ್ತೀರಿ ಅಂತ ಹೇಳ್ತಾ, ಸೊ ಸಿಗುವ ಹೊಸ ವಿಡಿಯೋದಲ್ಲಿ. Until take care, bye.